ಸ್ಯಾನ್ ಯೂನಿಸೆಕ್ಸ್ ಸಲೂನ್, ಸ್ಯಾನ್ ಸಲೂನ್ ಅಂತ చెప్పండి. ಎರಡನೇ ಬ್ರಾಂಚ್ ಮಾಡಿದ್ದಾರೆ.
ಫೋನ್ ಯಾರು ಸೈಲೆಂಟ್ ಇಟ್ಕೊಂಡ್ಬಿಡಿ ದಯವಿಟ್ಟು.
ನಾಗಸಂದ್ರ.
ಇದ್ರಲ್ಲ, ಹೇಳಿ ಸರ್ ಇದ್ರ ಬಗ್ಗೆ.
ಓಕೆ, ಸ್ಯಾನ್ ಸಲೂನ್ ಅಂದ್ಬಿಟ್ಟು ಇದು ಸೆಕೆಂಡ್ ಬ್ರ್ಯಾಂಚ್ ಇರೋದು. ಫಸ್ಟ್ನೇ ಬ್ರ್ಯಾಂಚ್ ಕೂಡ ಹೋಗಿದೆ ನಾನು ಓಪನಿಂಗ್ಗೆ. ತುಂಬ ಒಳ್ಳೆ ಸರ್ವಿಸ್ ಕೊಡ್ತಾರೆ. ಮತ್ತು ಇದು ಎಲ್ಲಿರೋದು ಅಂತಂದರೆ 8ನೇ mile, Nagasandra main road, Christ college opposite, ಒಂದು 500 ಮೀಟರ್ಸ್ ಇದೆ ಕಾಲೇಜ್ಗೆ ಇಲ್ಲಿಗೆ. ಮತ್ತು ಒಳ್ಳೆ ಸರ್ವಿಸ್ ಕೊಡ್ತಾರೆ. ಆಮೇಲೆ ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಎಜುಕೇಷನ್ನು ಇವಾಗ ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಎಲ್ಲರೂ ಓದಿ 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 7-8 ವರ್ಷ ಓದಿ ಲಾಸ್ಟ್ 10-15 ಸಾವಿರಕ್ಕೆ ಕೆಲ್ಸಕ್ಕೆ ಹೋಗ್ತಾರೆ. ಈ ಥರ ಸ್ವಂತ ಅವ್ರ ಕಾಲ ಮೇಲೆ ನಿಂತು ಮಾಡೋ ಉದ್ಯೋಗ ಯಾವತ್ತೂ ಕೈ ಬಿಡೋಲ್ಲ. ಯಾಕಂತಂದರೆ ಕಲ್ತಿದ್ದು ಸಾಯೋವರೆಗೂ ಹೋಗಲ್ಲ ಅನ್ನೋದ್ರಲ್ಲಿ ನೋಡಿ ಇವರೇ ಸಾಕ್ಷಿ. ಆವತ್ತು ಒಂದು ಓಪನ್ ಮಾಡಿದರು, ಇವತ್ತು ಎರಡು ಮಾಡಿದ್ದಾರೆ, ಇನ್ನು 10 ಆಗಲಿ. ಏನಂತಂದರೆ ನಾವು ಸ್ವಂತ ದುಡಿಯೋದ್ರ ಮೇಲೆ, ನಾವು ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿದ್ರೆ ಮುಂದಕ್ಕೂ ಬರ್ತೀರಿ. ನಮಗೆ ಬಾಸು ಮೇಲೆ ಇರೋ ದೇವರು ಒಬ್ಬನೇ ಇರ್ತಾನೆ. ದಯವಿಟ್ಟು ಇದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ. ಜೈ ಹಳ್ಳಿಕಾರ್.
ಮತ್ತೆ ಮತ್ತೆ
ಬರ್ತೀನಿ. ಸುಮಾರು ಇದೆ, ಸುಮಾರು ಓಪನ್ ಮಾಡಿದ್ದೀನಿ. ವಿಸಿಟ್ ಕೊಡ್ತೀನಿ ಈ ಕಡೆ ಬಂದಾಗ ಯಾವಾಗಾದ್ರು.
ಸರ್, ನೀವು ಹಲವಾರು ಓಪನ್ ಮಾಡಿದ್ದೀರಾ ಸರ್.
ಈಗ ಒಂದು
ಈ ಥರ ಸಲೂನ್ಗಳಿಗೆ ನೀವು ಹಳ್ಳಿಕಾರರು ಅಂದರೆ ಮೂಲತಃ ಗ್ರಾಮೀಣ ಭಾಗದವರು ಅಂತ, ನೀವು ಈ ಥರ ಸಲೂನ್ಗಳಿಗೆ ಹೋಗ್ತೀರಾ?
ಹ್ಞೂ,
ಹೋಗ್ತೀರಾ ಸರ್ ನೀವು ಈ ಥರ ಸಲೂನ್ಗಳಿಗೆ ಹೋಗಿದ್ದೀರಾ?
ಸರ್, ನಾನೇ ಹೇಳಿದ್ದೀನಿ, ರೈತರ ಮಕ್ಕಳಂದ್ರೆ ಶೋಕಿ ಮಾಡೋದ್ರಲ್ಲಿ ಏನು ಕಮ್ಮಿ ಇಲ್ಲ, ಎಂಥ ಬಟ್ಟೆ ಬೇಕಾದರೂ ಹಾಕ್ಬೋದು, ಏನು ಬೇಕಾದರೂ ಮಾಡ್ಬೋದು ಅಂತ. ರೈತನಿಗೊಬ್ಬನಿಗೆ ಇರೋ ತಾಕತ್ತು ಆಡಿ ಬೆನ್ಸಲ್ಲೂ ಓಡಾಡ್ಬೋದು, ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು ನೀರು ಕಟ್ಬೋದು. ಆ ತಾಕತ್ತು ರೈತನಿಗೊಬ್ಬನಿಗೆ ಇರೋದು, ಬೇರೆಯವ್ರ ಕೈಲಿ ಇಲ್ಲ ಸರ್. ಏನು ಓದವನ ಅದ್ರ ಬಗ್ಗೆನೇ ಮಾಡ್ಬೇಕು ಕೆಲಸ. ನಮ್ದು ಹಂಗೇನಿಲ್ಲ, ಏನು ಬೇಕಾದ್ರೂ ಮಾಡ್ಬೋದು. ಏನು ನಾವೇನು ಶೋಕಿ ಮಾಡಬಾರ್ದಂತ ಐತಾ ಎಲ್ಲಾದರೂ?
ರೈತ ಬರೀ ಮಣ್ಣಿಗಷ್ಟೇ ಅಲ್ಲ, ಎಲ್ಲದಕ್ಕೂ ಕೂಡ.
ಎಲ್ಲದಕ್ಕೂ ಹೌದು. ಇವಾಗ ಏನು ಹೇಳ್ತೀನಿ ಅಂತಂದ್ರೆ, ಯಾವುದೇ ಉದ್ಯಮ ಇರ್ಬೋದು, ಇಲ್ಲ ಯಾವುದೇ ಹುದ್ದೆ ಇರ್ಬೋದು, ಅದಕ್ಕೆ ಒಬ್ರು ಬಾಸ್ ಅನ್ನೋರು ಇರ್ತಾರೆ. ರೈತರಿಗೆ ಬಾಸ್ ಯಾರು ಅಂತಂದ್ರೆ ಭಗವಂತನೊಬ್ಬನೇ, ಭೂಮಿ ತಾಯಿ. ಕಷ್ಟ ಬಿದ್ದು ಬೆವರು ಸುರಿಸಿದ್ರೆ ಹೊಟ್ಟೆ ತುಂಬ ಅನ್ನನೂ ಕೊಡ್ತಾಳೆ, ಜೇಬು ತುಂಬ ದುಡ್ಡು ಕೊಡ್ತಾಳೆ ಅಷ್ಟೇ. ದುಡ್ಡು ತಗೊಂಡು ಶೋಕಿನೂ ಮಾಡ್ಬೋದು, ಬೇರೆ ಥರನೂ ಮಾಡ್ಬೋದು ಅಷ್ಟೇ.
ಸರ್, ರೈತ ದೇಶದ ಬೆನ್ನೆಲುಬು ಅಂತ ಬರೀ ವೇದಿಕೆಯಲ್ಲಿ ಮಾತ್ರ ಹೇಳ್ತಾರೆ. ಆದರೆ ಹಳ್ಳಿಕಾರ್ ವರ್ತೂರ್ ಸಂತೋಷ್ ಅವ್ರು ಮಾತ್ರ ಎಲ್ಲವನ್ನು ಕೂಡ ರೈತನು ಮಾಡ್ಬೋದು ಅನ್ನೋದನ್ನ ಈ ಕರ್ನಾಟಕಕ್ಕೆ ತೋರಿಸ್ಕೊಡ್ತಾ ಇದ್ದಾರೆ. ಅದು ನಿಜವಾಗ್ಲೂ ಅವ್ರ ಅನುಭವಕ್ಕೆ ಬಂದಿದ್ದ ಅಥವಾ ಬರೀ ಮಾತಿಗೆ ಹೇಳ್ತಾರ?
ಇವಾಗ ನಾನೇನು ಹೇಳ್ತೀನಿ ಅಂದರೆ, ಇಲ್ಲಿ ವೇದಿಕೆಗೆ ಬಂದಾಗ ನಾನು ದನ ಹೊಡ್ಕೊಂಬರೋಕ್ಕಾಗಲ್ಲ, ಎಲ್ರಿಗೂ ತೋರ್ಸೋಕ್ಕಾಗಲ್ಲ, ಇಲ್ಲ ನೀರು ಕಟ್ಕೊಂಡು ಯಾವಾಗಲೂ ವೀಡಿಯೋ ಮಾಡೋಕ್ಕಾಗಲ್ಲ. ಅಷ್ಟೇ ಯಾರಾದ್ರೂ ಅನುಮಾನ ಇದ್ದರೆ ಬಂದು ಮನೆ ಹತ್ರ ನೋಡೋದು, ಇಲ್ಲ ನನ್ನ ಜೊತೆನಲ್ಲಿ ಬಂದು ಕೆಲಸ ಮಾಡಿ ಗೊತ್ತಾಗುತ್ತೆ. ಮಾತಾಡೋರ ಕೆಲಸ ಏನಂತಂದರೆ, ಕೆಲಸ ಮಾಡೋನು ಮಾತಾಡಲ್ಲ ಅಂತೆ, ಮಾತಾಡೋನು ಕೆಲಸ ಮಾಡಲ್ಲ ಅಂತೆ. ಆ ಕಾರಣಕ್ಕೆ ನಮ್ಮ ಕೆಲಸ ಮಾತಾಡಬೇಕು. ಇವಾಗ ನಾವು ದಿನ ಓಡಾಟ, ನಮ್ಮ ಬ್ಯುಸಿ ಶೆಡ್ಯೂಲಲ್ಲಿನೂ ಕೆಲವೊಂದು ಹತ್ರ ಕಾರ್ಯಕ್ರಮಗಳಿಗೆ ಹೋಗೋದು, ನನ್ನ ಕೈಯಲ್ಲಿ ಏನಾಗುತ್ತೋ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಏನು ಮಾಡ್ಬೋದೋ ಮಾಡ್ತಾಯಿದ್ದೀನಿ. ಅವರು ಒಂದು ನಾಯಿ ಕೂಡ ಇಟ್ಟಾಗ್ದಿರ ಇರೋರು 100 ಜನಕ್ಕೆ ಮಾತಾಡೋ ಮಾತುಗಳು ಮಾತಾಡಿದ್ರೆ ಅದು ನಾವೇನು ಮಾಡೋಕ್ಕಾಗಲ್ಲ. ಅಂದರೆ ಇಗ್ನೋರ್ ಅನ್ನೋ ಪದನ ಎಲ್ಲಿ ಬಳಸಬೇಕು ಅಲ್ಲಿ ಬಳಸಲೇಬೇಕಾಗುತ್ತೆ. ಆ ಕಾರಣಕ್ಕೆ ನಿಂದಿಸೋರು ಇರಬೇಕಯ್ಯ ಅಂದಿ ಅಂತೆ ಅಂತ ಕೆಲವೊಬ್ರು ಅದೇ ಕೆಲಸ ಮಾಡಲಿ. ಅವರು ಇಲ್ಲ ಅಂತಂದ್ರೆ ನಾವು ಬೆಳೆಯೋಕ್ಕಾಗಲ್ಲ.
ಸರ್, ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ವರ್ತೂರ್ ಅಂತ ಹಾಕಿದ್ರೆ ಅಲ್ಲಿ ಪಕ್ಕದಲ್ಲಿ ಸಂತೋಷ ಅಂತ ಕಾಣಿಸುತ್ತೆ.
ಓಕೆ.
ಕಾಂಟ್ರವರ್ಸಿ ಆಗಿರ್ಬೋದು, ಒಂದು ಪಬ್ಲಿಸಿಟಿ ಆಗಿರ್ಬೋದು.
ಇಲ್ಲ.
ಒಂದು ಭಾಗ ಯೋಚನೆ ಮಾಡಿದಾಗ ಒಂದು ಭಾಗ ಟೀಕಿಸೋರು ತುಂಬಾ ಜನ ಇದ್ದಾರೆ, ಅದಕ್ಕೆ ಉತ್ತರನೂ ಕೊಟ್ಟಿದ್ದೀರಾ. ಇನ್ನ ಟೀಕಿಸೋರ್ಗೆ ಏನಂತ ಉತ್ತರ ಕೊಡಕ್ ಇಷ್ಟಪಡ್ತೀರಾ? ಇಲ್ಲಾಂದ್ರೆ ಅವ್ರ ಕೈಲಿ ಹಳ್ಳಿಕಾರ ನಿಜವಾದ ಅವರು ಟೀಕೆ ಮಾಡೋರು ಹಳ್ಳಿಕಾರ, ಇಲ್ಲಾಂದ್ರೆ ಏನು ಅವ್ರ ಮಾತಿಗೋಸ್ಕರ ಇಲ್ಲ ಸೋಷಿಯಲ್ ಮೀಡಿಯಾ ಪಬ್ಲಿಸಿಟಿಗೋಸ್ಕರ?
ನಾನು ಒಂದೇ ಒಂದು ಮಾತು ಹೇಳ. ಇವಾಗ ನನಗೆ ಪ್ರಶ್ನೆ ಮಾಡೋರು ಅವ್ರ ಮನೆಯಲ್ಲಿ ಎಷ್ಟು ದನ ಐತೆ ಅನ್ನೋದು ಫಸ್ಟ್ ಅವ್ರು ತೋರಿಸ್ಬೇಕು, ಅವ್ರು ಎಷ್ಟು ವರ್ಷದಿಂದ ಕಟ್ಟಿದ್ದಾರೆ ಅನ್ನೋದು ಹೇಳ್ಬೇಕು. ನಾನು ಹಳ್ಳಿಕಾರ ಅಂತ ಹೇಳೋಕ್ಕಿಂತ ಮುಂಚೆ ಯಾರಾದರೂ ಸೋಷಿಯಲ್ ಮೀಡಿಯಾನಲ್ಲಿ ಬಂದು ಇದ್ರ ಬಗ್ಗೆ ಮಾತಾಡಿದರೆ ನಾನು ಇನ್ನು ಯಾವ ವೇದಿಕೆಯಲ್ಲಿ ಬೇಕಾದರೂ ಹೋಗಿ ಇಲ್ಲಪ್ಪ ನಾನು ಹೇಳಿರೋದು ತಪ್ಪು, ಇವರೇ ಫಸ್ಟು ಅಂತ ನಾನು ಹೇಳ್ತೀನಿ. ಇದು ಏನಕ್ಕೆ ಗೊತ್ತಣ್ಣ, ಕೈಲಾಗ್ದೊಂದು ಮೈ ಪರ್ಚ್ಕೊಂಡ ಅಂತ ಕೆಲವೊಬ್ರು ಯಾರಾದರೂ ಬೆಳೀತಾ ಇದ್ರೆ ಅವ್ರದ್ದು ಅದೇ ಕೆಲಸ, ಅವರಂತೂ ಬೆಳೆಯೋ ಯೋಗ್ಯತೆಗಳಿರಲ್ಲ, ಅರ್ಥ ಮಾಡ್ಕೊಳ್ರಿ. ಆ ಬೆಳೆದಿರೋರು ನೋಡೋಕೆ ಕೂಡ ಅವ್ರಿಗೆ ಕಣ್ಣುಗಳು ಸಹಿಸಲ್ಲ. ಮಾಮೂಲಿ ಯಾರನ್ನೂ ಬಿಟ್ಟಿದ್ದಲ್ಲ ಕಾಂಟ್ರವರ್ಸಿ. ಪುನೀತ್ ರಾಜ್ಕುಮಾರ್ ಸಾರ್ ಫೋಟೋ ಎಲ್ಲರ ಕಡೆನೂ ನೋಡ್ತೀರಿ ನೀವು, ಕಾಂಟ್ರವರ್ಸಿ ಅವ್ರನ್ನ ಬಿಡ್ತಾ?
ಇಷ್ಟೇ ಅರ್ಥ ಮಾಡ್ಕೊಳ್ರಿ. ನಾವ್ಯಾಕೆ ಅದಕ್ಕೆ ನನ್ನ ಹತ್ರ ಇಗ್ನೋರ್ ಅನ್ನೋ ಪದಕ್ಕೆ ತುಂಬ ಅರ್ಥ ಆಯ್ತಾ? ನಾವು ನೀವು ಕೇಳ್ರಿ ಅಂತ ಹೇಳ್ತಾ ಇದ್ದೀನಿ ಬಿಟ್ಟರೆ ಅಂಥ ಅನ್ವಾಂಟೆಡ್ಗಳನ್ನ ನಾನು ಎಲ್ಲೂ ನೆನೆಸೋದು ಇಲ್ಲ.
ಹೌದು.
ನನಗೆ ಅದೇ ಕೆಲಸ ಅಲ್ಲ ಅದು.
ನೆಕ್ಸ್ಟ್ ಅಲ್ಲಿ ಹಳ್ಳಿಕಾರ್ ಅವರು ರೇಸ್
ಹಳ್ಳಿಕಾರ್ ರೇಸು ಹಾಂ ಮಾಡ್ತೀನಿ ನಾನು ನ್ಯಾಷನಲ್ ಲೆವೆಲ್ಲು. ಈ ಸಲ ಕ್ರೌಡೇನೇ ಸುಮಾರು ಲಕ್ಷಾಂತರ ಜನ ಸೇರ್ತಾರೆ, ನಿಮಗೆ ಗೊತ್ತು. ನಾನು ಒಂದೊಂದು ಊರಿಗೆ ಹೋದ್ರೇ 10,000ರಿಂದ 20,000 ಜನ ಸೇರ್ತಾರೆ. ಅವತ್ತು ಎಷ್ಟು ಲಕ್ಷ ಜನ ಸೇರ್ತಾರೋ ಗೊತ್ತಿಲ್ಲ. ಅದಕ್ಕೆ ಏನು ಪ್ರಿಪ್ರೇಷನ್ ಮಾಡಬೇಕು ಅದು ಮುಂದಾಳತ್ವದಲ್ಲಿ ನಾನೇ ನಿಂತು ಮಾಡಬೇಕು. ಆ ಕಾರಣಕ್ಕೆ ಸ್ವಲ್ಪ ಡಿಲೇ ಆಗ್ತೈತೆ. ಅದನ್ನು ಕೇಳ್ತಾರೆ ಕೆಲವರು, ರೇಸು ರೇಸು ಕರೆಕ್ಟ್ ಅಣ್ಣ, ಇದು ಬಿರಿಯಾನಿ ಅಂದರೆ ಮಾಡ್ಕೊಂಡು ತಿನ್ಬಿಡ್ಬೋದು 4 ಜನ ಕುತ್ಕೊಂಡು.
ಮಾರ್ಚ್ ಏಪ್ರಿಲಲ್ಲಿ ಮಾಡ್ತೇನೆ ಅಂತ ಹೇಳಿದ್ರು.
ಇದು ಬಿರಿಯಾನಿ ಮಾಡ್ಕೊಂಡು ತಿನ್ನೋ ಕೆಲಸ ಅಲ್ಲ ಅಲ್ಲ, ಅದಕ್ಕೆ ಆದಂಥ ಪ್ರಿಪ್ರೇಷನ್ಸು ಇವೆಲ್ಲ ಐತಲ್ಲ.
ವ್ಯವಸ್ಥೆಗಳು ಬೇಕು.
ಹೋದ್ಸಲಿ ಖಾಲಿ ಮೆಮೆಂಟೋಸೇನೇ 1,500 ಮೆಮೆಂಟೋಸ್ ಮಾಡಿಸಿದ್ರಿ. ಈ ಸಲ ಮೆಮೆಂಟೋಸೇನೇ ಒಂದು 5,000ರಿಂದ 10,000 ಮಾಡಿಸ್ಬೇಕು ನಾನು. ಅರ್ಥ ಮಾಡ್ಕೊಳ್ರಿ. ಇನ್ವಿಟೇಷನ್ ಕೊಡೋರು ಕೊಡ್ಬೇಕು. ಇವಾಗ ಕೆಲವೊಬ್ರು ಫೋನಲ್ಲಿ ಹೇಳಿ ಮಾಡ್ತಾರೆ. ನಾನು ಇವತ್ತೂ ನನ್ನ ಪದ್ಧತಿ ಏನಂತಂದ್ರೆ, ಮನೆಗೆ ಹೋಗಿ ಅವ್ರನ್ನ ಗೌರವ ಕೊಟ್ಟು ಕರೆಯೋದು, ನನ್ನ ಮನೆ ಹತ್ರ ಬಂದು ಯಾರು ಗೌರವ ಕೊಟ್ಟು ಕರೀತಾರೋ ಅವ್ರಿಗೆ ಫಂಕ್ಷನ್ ಅಟೆಂಡ್ ಮಾಡೋದು ನಾನು ಮಾಡ್ತಾಯಿರೋದು. ಆ ಕಾರಣಕ್ಕೆ ಈ ಸಲ CM ಅವ್ರನ್ನ ಏನು ಗೆಸ್ಟ್ ಆಗಿ ಮಾಡಬೇಕು, ಅಧ್ಯಕ್ಷತೆ ಅವ್ರದ್ದೇ ಎತ್ತಿ ಮಾಡಬೇಕು ಅನ್ನೋ ಕಾರಣಕ್ಕೆ ಸ್ವಲ್ಪ ನಿಮಗೆ ಗೊತ್ತಲ್ಲ, ಈಗೆಲ್ಲ ಸ್ವಲ್ಪ ಅವರು ಬ್ಯುಸಿ ಇದ್ದಾರೆ. ಅದೆಲ್ಲ ಮುಗಿಸ್ಕೊಂಡು ಒಂದು ಒಳ್ಳೆ ಟೈಮ್ ನೋಡಿ ಮಾಡಬೇಕು ಅಂತಿದ್ದೀನಿ. ನಿಮ್ಮ ಸಹಕಾರ ಇರಬೇಕು. ಮೀಡಿಯಾ ಇಲ್ಲಿದ್ದು ಯಾರೂ ಬೆಳೆಯೋಕ್ಕಾಗಲ್ಲ. ಬಟ್ ಕೆಲವೊಂದು ಮೀಡಿಯಾದವ್ರಿಗೆ ನಾನು ಹೇಳೋದು, ಒಬ್ಬರು ಸಮಾಧಿ ಮೇಲೆ ಹೋಗಿ ರಾಜ್ಯಭಾರ ಆಳೋ ಅವಶ್ಯಕತೆ ಇಲ್ಲ. ಅದೇ ಪರಿಸ್ಥಿತಿ ಅವ್ರಿಗೆ ಬಂದವಾಗ ಕ್ವಶನ್ ಮಾರ್ಕ್ ಅವರೇ ಹಾಕೋಬೇಕು. ಕರೆಕ್ಟಾ?
ಸರ್, ಇದು ಇನ್ನು ಕೊನೆಯದಾಗಿ ಈ ಸಲೂನ್ ಬಗ್ಗೆ ಇಷ್ಟು ಒಂದು ದೊಡ್ಡ ಮಟ್ಟಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಸರ್ ತುಂಬಾ ಕಷ್ಟದಿಂದ ಬಂದು ಒಂದು ಸಂಸ್ಥೆ ಕಟ್ಟಿದ್ದಾರೆ.
Thank you.
ಧೈರ್ಯ ಸಾಹಸ ಲಕ್ಷ್ಮಿ. ಎಲ್ಲಿ ಧೈರ್ಯ ಇರುತ್ತೋ ಅಲ್ಲಿ ಸಾಹಸ ಮಾಡಲೇಬೇಕು. ಸಾಹಸ ಇರೋ ಹತ್ರ ನಿಮ್ಗೆ ಯಾವತ್ತೂ ಕಟ್ಟಿಟ್ಟ ಬುದ್ಧಿ ನೀವು ಗೆದ್ದೇ ಗೆಲ್ತೀರ. ಫಸ್ಟು ಶ್ರಮ ಪಡಬೇಕು. ಶ್ರಮ ಪಟ್ಟ ಮೇಲೆ ಫಲಾನುಫಲ ಭಗವಂತಂದು. ಆ ಶ್ರಮಕ್ಕೆ ತಕ್ಕದಂಗೆ ಇವಾಗ ಬೆವರು ಬರ್ತೈತೆ ನನಗೆ. ಬೆವರು ಬರ್ತೈತೆ ಅಂತಂದರೆ ಅರ್ಥ ಮಾಡ್ರಿ, ಅದೆಲ್ಲ ಏನು ಬೆವರ ಅರ್ಥ ಏನು ಅಂತಂದರೆ ಒಂದು ಕಷ್ಟ. ಇವಾಗ ನಿಮ್ಮ ಸಿಟಿಗೆ ನಾನು ಹಳ್ಳಿ 100 ಕಿಲೋಮೀಟ್ರ್ ಓಡಾಡ್ಬಿಡ್ತೀನಿ, ನಿಮ್ಮ ಸಿಟಿಗೆ 5 ಕಿಲೋಮೀಟ್ರ್ ಬರೋಕ್ಕಾಗಲ್ಲ. ನಿಮ್ಮ ನಂಬಲ್ಲ 2 ಅವರ್ ಬೇರೆ ಟ್ರಾಫಿಕಲ್ಲೇ ಇದ್ದೀನಿ. ನಿಮಗೆ ಗೊತ್ತಾಯಿತು ಬರ್ತಾಯಿದ್ದೀನಿ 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 ಅಂತೇಳಿ. ಆ ಕಾರಣಕ್ಕೆ ಇನ್ನೇನಾದರೂ ಇದೆಯಾ?
ಸರ್, ಇವಾಗ ನೀವು ಸ್ವಯಂ ಉದ್ಯೋಗ ಅಂತ ಹೇಳಿ ಸಲೂನ್ ಬಗ್ಗೆ ಹೇಳಿದ್ರಿ.
ಹಾಂ ಹೌದು, ಇದೇ ಅಂತಲ್ಲ ಅಣ್ಣ, ಯಾವ ಕೆಲಸ ಬೇಕಾದ್ರೂ ಮಾಡ್ಬೋದು.
ಎಷ್ಟು
ಈಗಿನ ಯುವಕರು ಏನಾಗ್ಬಿಟ್ಟವ್ರು ಅಂದ್ರೆ, ಯುವಕರು ಅನ್ನೋದಕ್ಕನ್ನ ಪೇರೆಂಟ್ಸು ಮಕ್ಕಳನ್ನ ಓದು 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 ಅನ್ನೋ ಕಡೆನೇನೆ ಅದು ಬಿಸ್ನೆಸ್ ಆಗ್ಬಿಟ್ಟಿದೆ. ಹೆಂಗ?
ಇವತ್ತು ಡಬಲ್ ಡಿಗ್ರಿ ಟಿಬಲ್ ಡಿಗ್ರಿ ಮಾಡಿಕೊಂಡು ಎಷ್ಟೋ ಜನ ಸರ್ಕಾರಿ ಕೆಲಸಕ್ಕೂ ಅಥವಾ ಉನ್ನತವಾದಂಥ ಪ್ರೈವೇಟ್ ಕೆಲಸಕ್ಕೂ ಮಾಡ್ದೇನೆ, ಮದುವೆನೂ ಆಗ್ದೇನೆ ಅವ್ರ ಜೀವನವನ್ನೆಲ್ಲವನ್ನು ಕೂಡ ತೇಯ್ತಾ ಇದ್ದಾರೆ.
ಹೌದು ಹೌದು ಹೌದಾ.
ಆದರೆ ಇವತ್ತು ಅಂಥವ್ರಿಗೆ ಒಂದು ಮಾದರಿ ಅಂತಂದರೆ ವರ್ತೂರ್ ಸಂತೋಷ್ ಬಿಗ್ ಬಾಸ್ಗಿಂತ ಹೆಚ್ಚಾಗಿ ಹಳ್ಳಿಕಾರ್ ಅನ್ನೋ ಒಂದು ರೈತರ ಬಗ್ಗೆ ಕಾನ್ಸೆಪ್ಟ್ ಇಟ್ಕೊಂಡು ಕೆಲಸ ಮಾಡ್ತಾ ಇರೋದಕ್ಕೆ ವರ್ತೂರ್ ಸಂತೋಷ್ ಅವರು ಇಂಥ ಯುವಕರಿಗೆ ಏನು ಸಂದೇಶ ಕೊಡ್ತಾರೆ?
ನಾನು ಒಂದೇ ಹೇಳೋದನ್ನ, ಜಮೀನಿದ್ರೆ ದಯವಿಟ್ಟು ವ್ಯವಸಾಯ ಮಾಡ್ರಿ. ವ್ಯವಸಾಯ ಅಂತಂದ್ರೆ ಆಗಿನ ಕಾಲದಾಗ ಇದ್ದಂಗೆ ಏನಿಲ್ಲ. ಇವತ್ತಿನ ಬೆಲೆ ನಾನು ಇನ್ನು 5 ವರ್ಷ ಹೋಗ್ಲಿ, ರೈತನಿಗಿರೋ ಬೆಲೆ ಯಾರಿಗೂ ಕಮ್ಮಿ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದೆಲ್ಲ ಒಂದು ಕಾಲದಲ್ಲಿ ಹೊಲ ಗದ್ದೆ ತೋಟಗಳಿದ್ದಿದ್ದು, ಇವತ್ತೆಲ್ಲ ಇಂಪ್ರೂವೈಸೇಷನ್ ಆಗಿ ಆಗಿ ಬಂತು. ಬಟ್ ತಿನ್ನೋನ್ ಕಡಿಮೆ ಆಗಿದ್ದಾನ?
ಊಟ ಮಾಡೋನು ಕಡಿಮೆ ಆಗಿಲ್ಲ, ಬಟ್ ಬೆಳೆಯೋನು ಕಡಿಮೆ ಆಗಿದ್ದಾನೆ. ಆ ಕಾರಣಕ್ಕೆ ದಯವಿಟ್ಟು ಅನುಕೂಲ ಇದ್ದರೆ, ಜಮೀನು ಇದ್ದರೆ ದಯವಿಟ್ಟು ವ್ಯವಸಾಯ ಮಾಡ್ರಿ ಅಂತ ನಾನು ಹೇಳ್ತೀನಿ. ವ್ಯವಸಾಯ ಮನೆ ಮಕ್ಕಳ ಸಾಯ ಅಂತ ಒಂದು ಗಾದೆ ಇದೆ. ಸಾಯ ಅನ್ನೋದ ಪದದ ಅರ್ಥ ಗೊತ್ತಾ? ಸಾಯ ಅನ್ನೋ ಪದದ ಅರ್ಥ ಸತ್ತೋಗು ಅನ್ನೋದಲ್ಲ. ಸಾಯ ಅಂತಂದ್ರೆ ಏನಪ್ಪ ಇವನು ಈ ಸಾವು ಸಾಯ್ತಾನೆ, ಇರೋನೊಬ್ನು ಏನಪ್ಪ ಅಂತಾರೆ ಹಳ್ಳಿ ಕಡೆ. ಹಳ್ಳಿ ಕಡೆ ಹೇಳ್ತಾರಲ್ಲ, ಇವತ್ತು ನೋಡಿ, ಹಳ್ಳಿ ಕಡೆ ಹೇಳ್ತಾರಲ್ಲ ಸಾಯ ಅನ್ನೋ ಪದ. ಸಾಯ ಅನ್ನೋ ಪದಕ್ಕೆ ಅರ್ಥ ತುಂಬಾ ಐತೆ. ಅಂದ್ರೆ ಕಷ್ಟ ಬೀಳ್ಬೇಕು, ಮನೆ ಮಕ್ಳೆಲ್ಲರೂ ಕಷ್ಟ ಬಿದ್ರೇನೆ ವ್ಯವಸಾಯ ಮುಂದಕ್ಕೆ ಬರೋದು. ಈ ಕೆಲವೊಬ್ರು ಮನೆಗಳಲ್ಲಿ ಏನಾಗ್ಬಿಟ್ಟೈತೆ ಅಂತಂದ್ರೆ, ತಂದೆ ಏನಾದ್ರು ಮಾಡ್ತಾ ಇದ್ರೆ ಮಗ ಮಾಡಲ್ಲ, ಮಗ ಮಾಡ್ತಾ ಇದ್ರೆ ಅಣ್ಣ ತಮ್ಮಂದ್ರು ಮಾಡಲ್ಲ, ಹಿಂಗಾಗ್ಬಿಟ್ಟೈತೆ. ಸ್ವಲ್ಪ ವ್ಯವಸಾಯದ ಕಡೆ ಗಮನ ಹರಿಸಿದ್ರೆ ಇದು ಒಳ್ಳೆ ಉನ್ನತ ಮಟ್ಟಕ್ಕಾಗುತ್ತೆ. ಅದರಲ್ಲೂ ಈ ನಡುವೆ ಹಳ್ಳಿಕಾರ ಬಗ್ಗೆ ಯುವಕರೆಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದನ್ನ ಬೆಳೆಸೋದಕ್ಕೆ ಚೆನ್ನಾಗಿ.
Thank you sir.
ಹ್ಞೂ ಸರಿ.
ಹೊಸ ಅಂಗಡಿ ಹೊಸದಾಗಿ ಸ್ಟಾರ್ಟ್ ಆಗಿದೆ.
First customer.
First customer ಅದಲ್ಲದೆ, ಯಾಕೆಂದ್ರೆ
ಅವರು ತುಂಬ ಹೇಳಿದ್ರು ಮಧ್ಯಾಹ್ನದಿಂದ ಕಾದಿದ್ರೆ ಅಟ್ಲೀಸ್ಟ್ ಏನಾದರೂ ವಾಶ್ ಮಾಡಿಸಿದ್ರೆ ಅಂತ. ಯಾರಿಗೇ ಆಗಲಿ ಯಾರನ್ನಾದ್ರೂ ನಾವು ವಿಶ್ ಮಾಡ್ತೀರಿ ಗೊತ್ತಾ, ಮನಸ್ಸಿಂದ ಯಾವತ್ತು ವಿಶ್ ಮಾಡಿದ್ರು ಫಲಿಸುತ್ತೆ ಅದು.
ಪುನೀತ್ ರಾಜ್ಕುಮಾರ್ ಹೇಳ್ತಿದ್ರು ಅದೇ.
ಹೌದು, ನಾನು ಅವರಾದಿನೇ ಹಿಡ್ದಿರೋದು. ಏನಂತಂದರೆ ನಾವು ಮನ್ಸಾರೆ ಯಾರಿಗಾದ್ರೂ ಹರ್ಸಿದ್ರೆ 100% ಅದಾಗುತ್ತೆ. ಇವತ್ತವರೆಗೂ ಎಷ್ಟು ಅಂಗಡಿಗಳು ಓಪನ್ ಮಾಡಿದ್ರೆ ಮತ್ತೆ ಅವರೇ 2-3 ಅಂಗಡಿಗಳು ಓಪನ್ ಮಾಡಿಸಿದ್ದಾರೆ.
ಅದಕ್ಕೆ ಉದಾಹರಣೆ ಎರಡನೇದು ಇದು.
ಅದೊಂದು ಇದು. ಮತ್ತು ಬ್ರೋಝೋನು ಅಷ್ಟೇ, ಒಂದು ಅಂಗಡಿ ಇದ್ದಿದ್ದು 3 ಆಯಿತು. ನೆಕ್ಸ್ಟ್ ಇನ್ನು 2 ಓಪನ್ ಮಾಡ್ತಾ ಇದ್ದಾನೆ. ಸುಮಾರು ಅಂಗಡಿಗಳಿದ್ದಾವೆ ಆ ಥರ. ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಯಾರಿಗೇ ಇರ್ಬೋದು, ಯಾರಿಗಾದ್ರೂ ನಾವು ವಿಶ್ ಮಾಡ್ತಿರಲ್ಲ, ಹರ್ಸ್ತಿರಲ್ಲ, ಮನ್ಸಾರೆ ಹರ್ಸ್ರೆ ಅದು ಫಲಿಸುತ್ತೆ. ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತ ಇರ್ತಾರೆ. ಅದಕ್ಕೆ ಕೆಲವೊಂದು ಟೈಮಲ್ಲಿ ನಾವು ಯಾವತ್ತೂ ಪಾಸಿಟಿವ್ ಆಗೇ ಮಾತಾಡಬೇಕು, ನೆಗೆಟಿವ್ ಜಾಸ್ತಿ ನಾವು ಎತ್ಕೊಬಾರ್ದು. ಆಮೇಲೆ ಇನ್ನೊಂದು ಫ್ರೆಂಡ್ ಅನ್ನೋ ಪದಕ್ಕೆ ಅರ್ಥ ಗೊತ್ತಾ?
ಹೇಳಿ ಸರ್.
ಇದು ಫ್ರೆಂಡ್ ಅನ್ನೋ ಪದಕ್ಕೆ ಅರ್ಥ ಏನಂತಂದರೆ ಎಲ್ಲ ಸಂಬಂಧ.
ಹೇಳಿ, ಏನು ವಿಷಯ ಅಂತ ಹೇಳಿ.
ಈ ಸ್ಯಾನ್ ಸಲೂನ್ ಬಗ್ಗೆ ಹೇಳಿ ಸರ್, ಇವತ್ತು ಸ್ಪೆಷಲ್.
ಆಫರ್ಸ್ ಏನೆಲ್ಲ ಇದೆ?
ಏನು ಸ್ಪೆಷಲ್? ಓಕೆ, ಸ್ಟಾರ್ಟ್ ಮಾಡಲಾ?
Yes sir, yes sir.
ನಮಸ್ಕಾರ, ನನ್ನ ಹೆಸರು ಶಿವ ಕೇಶವಮೂರ್ತಿ ಅಂತ. ನಾನು ನಮ್ಮ ಬ್ರದರ್ಸು ಎಲ್ಲ ಸೇರಿಕೊಂಡು ಸ್ಯಾನ್ ಯೂನಿಸೆಕ್ಸ್ ಸಲೂನ್ ಅಂತ ಓಪನ್ ಮಾಡಿದ್ವಿ. ಮೊದಲನೇದಾಗಿ JP ನಗರ ಕೊತ್ನೂರ್ದಿನಲ್ಲಿ ಮಾಡಿದ್ವಿ. ಈಗ ನಾಗಸಂದ್ರ ಕ್ರೈಸ್ಟ್ ಕಾಲೇಜ್ 8ನೇ ಮೈಲಿ ಹತ್ರ ಮಾಡಿದ್ದೀವಿ. ಅಂದರೆ ಇಲ್ಲಿ ಮೇಲ್ ಆ್ಯಂಡ್ ಫೀಮೇಲು ಇಬ್ರಿಗೂ ಸರ್ವಿಸ್ ಸಿಗುತ್ತೆ. ಹೇರಿಂದ ಹೇರು, ಸ್ಕಿನ್ನು, ಮೇಕಪ್ಪು, ನೈಲ್ ಆರ್ಟು ಮತ್ತು ಏರ್ ಫಿಕ್ಸಿಂಗು ಇರುತ್ತೆ. ಒಂದ್ಸರಿ ಬಂದು ವಿಸಿಟ್ ಮಾಡಿ, ನಮ್ಮ ಸಲೂನ್ ಬಂದು ನೋಡಿ. ನಾವು ಯೂಸ್ ಮಾಡೋ ಪ್ರಾಡಕ್ಟ್ಸು ಎಲ್ಲ ಲಕ್ಸುರಿ ಕಂಪ್ನಿ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಾ ಇದೀವಿ, ಇಂಟರ್ನ್ಯಾಷನಲ್ ಬ್ರ್ಯಾಂಡು ಯೂಸ್ ಮಾಡ್ತಾ ಇದೀವಿ. ಆಮೇಲೆ ಶೆರಿಲ್ಸು ಅಂತ ಮುಂಚೆ ಇತ್ತು, ಈಗ ಲೋಟಸ್ಸು ಮತ್ತು ಓಲೋಫ್ಲೆಕ್ಸು, ಓತ್ರಿ ಅಂತ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡ್ತಾ ಇದೀವಿ. ಒಂದ್ಸರಿ ಬಂದು ವಿಸಿಟ್ ಮಾಡಿ, ನೀವು ಒಂದ್ಸರಿ ಸರ್ವಿಸ್ ಟ್ರೈ ಮಾಡಿ. ಈಗ ಇನಾಗ್ರಲ್ ಆಫರ್ ಅಂತ ಒಂದು 15 ದಿವಸ 50% ಆಫರ್ ಇದೆ. ಅಂದರೆ ನೀವೇನು 500 ರೂಪಾಯಿ ಸರ್ವಿಸ್ ತೊಗೊಂಡ್ರೆ 250 ರುಪೀಸ್ ಮಾತ್ರ ಚಾರ್ಜ್ ಮಾಡ್ತೀವಿ. ಬನ್ನಿ, ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಇವತ್ತು ತುಂಬ ಜನ ಬಂದು ವಿಸಿಟ್ ಮಾಡ್ಕೊಂಡು ಹೋಗಿದ್ದಾರೆ. ನಾಳೆಯಿಂದ ಎಲ್ರಿಗೂ ಸರ್ವಿಸ್ ಸಿಗುತ್ತೆ. ಬಂದು ಒಂದ್ಸರಿ ವಿಸಿಟ್ ಮಾಡಿ. ನಾವು ಈ ಸಲೂನ್ ಎರಡನೇದು ಮಾಡಿದ್ರು ಸುಮಾರು 29 ವರ್ಷಗಳ ಕಾಲ ಎಕ್ಸ್ಪೀರಿಯನ್ಸ್ ಇದೆ. ನಾವು ಮೂಲ ಇದೇ ಕೆಲಸ ಮಾಡ್ಕೊಂಡು ಬಂದಿರೋರು. ಆದ್ರಿಂದ ನಾವು ಇವತ್ತು ಈ ಲೆವೆಲ್ಗೆ ಬೆಳೆದಿದ್ದೀವಿ. ನಮ್ಮವ್ರಿಗೂ ಇದನ್ನೇ ಹೇಳೋದು, ಯಾವತ್ತು ಭಯ ಪಡದೆ ಧೈರ್ಯ ಮಾಡಿ ಏನಾದರೂ ಮಾಡಿದ್ರೆ ಏನು ಬೇಕಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ನಾನು ಒಬ್ಬ ಸಾಧಿಸಿರೋದ್ರ ಹಿಂದೆ ನಾನು ಎಲ್ಲ ಒಂದು ಕಡೆ ನಿಂತು ನೋಡ್ತಾ ಇದ್ದೀನಿ. ನೀವು ಮಾಡಿ ಚೆನ್ನಾಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಮುಲ್ ಬೇಬಿ. ಇವತ್ತಿದ್ದೀವಿ ನಾವು ಸ್ಯಾನ್ ಸಲೂನಲ್ಲಿ. ಶಿವು ಅವ್ರಿಗೆ, ನಂದು ಅವ್ರಿಗೆ ಆಲ್ the best ಹೇಳ್ತಾ ಇದೀವಿ. ತುಂಬ ಚೆನ್ನಾಗಿ ಸೆಟಪ್ ಮಾಡಿದ್ದಾರೆ. ನೀವು ಒಂದ್ಸತಿ ಇಲ್ಲಿ ಬಂದರೆ ಬೆರಳಿಂದ ಮುಡಿಯೋವರೆಗೂ ಏನೇನು ಕ್ಲೀನ್ ಮಾಡಬೇಕು, ಸರಿ ಮಾಡಿಸ್ಕೋಬೇಕು, ಕಟಿಂಗ್ ಮಾಡಿಸ್ಕೊಬೇಕು, ಅದೆಲ್ಲ ಇಲ್ಲ ಆಗುತ್ತೆ. ಸೊ ಒಂದ್ಸತಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ಸೆಟಪ್ ಮಾಡಿದ್ದಾರೆ. ಒಂದೊಂದು ಟ್ರೀಟ್ಮೆಂಟ್ಗೆ ಆಗಿರ್ಬೋದು, ಇಲ್ಲಾಂದರೆ ಒಂದೊಂದು ಸ್ಟೈಲಿಂಗ್ ಸೆಕ್ಷನ್ಸ್ ಬೇರೆ ಬೇರೆ ಮಾಡ್ಕೊಂಡಿದ್ದಾರೆ. Looks very nice, looks very hygienic. ಅವರಿಬ್ಬರಿಗೂ all the best ಹೇಳ್ತಾ ಇದ್ದೀನಿ ಸರ್. ಒಳ್ಳೇದಾಗಲಿ, ಒಳ್ಳೇದಾಗಲಿ. ಒಂದ್ಸತಿ ಬಂದು ಟ್ರೈ ಮಾಡಿ.
ನಿಮ್ಮ ಹತ್ರದಲ್ಲೇ ಒಂದು ಒಳ್ಳೆ ಸರ್ವಿಸ್ ಕೊಡೋದಕ್ಕೆ ಬಂದಿದ್ದಾರೆ ನಮ್ಮ ಶಿವು ಸರ್ ಮತ್ತು ನಂದ ಅವರು. ಒಳ್ಳೆಯದಾಗಲಿ, ಆಲ್ the best.